ಎಲ್ಲರಿಗೂ ನಮಸ್ಕಾರ. Yogavana Betta Chitradurga. ನೋಡಿ, ಹಿಂದಿನ ಸಂಚಿಕೆಯಲ್ಲಿ ನಾವು ಹಾಳು ಬಾಯಿಲೆ ನೀರು ಕುಡಿಯೋದು ಅಂತ ಹೇಳಿದ್ವಿ. ಆದರೆ ಇವತ್ತಿನ ಸಂಚಿಕೆಯಲ್ಲಿ ಉಸಿರಾಟ ಯಾವ ರೀತಿ ನಡೆಸಬೇಕು ಅಂತೇಳಿ. ಯಾಕಂದರೆ ಉಸಿರು ಅನ್ನೋದೊಂದು ನಮಗೆ ಪ್ರಕೃತಿಯಲ್ಲಿ ಸಿಗುವಂಥ ವಸ್ತು. ಅಂದರೆ ಇದಕ್ಕೇನು ನಾವು ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಪರ್ಚೇಸ್ ಮಾಡುವಂಥದ್ದು ಏನಿರಲ್ಲ. ಈ ಗಾಳಿಯಿಂದನೇ ನಮ್ಮ ಜೀವ ಇದೆ. ಅಂದರೆ ನಾವು ಉಸಿರಾಡ್ತಿ ಉಸಿರಾಟ ನಡೆಸ್ತಾ ಇದ್ರೇ ನಾವು ಬದುಕಿದ್ದೀವಿ ಅಂತೇಳಿ. ಆದರೆ ಊಟ ಬಿಟ್ಟು ಕೆಲವು ದಿವಸ ಇರ್ಬೋದು, ನೀರು ಬಿಟ್ಟು ಕೆಲವು ಸಮಯ ಇರ್ಬೋದು, ನಂತರ ಗಾಳಿ ಬಿಟ್ಟು ಒಂದು ನಿಮಿಷವೂ ಇರಲಿಕ್ಕಾಗಲ್ಲ ಅಂದಮೇಲೆ ನಾವು ಉಸಿರಿಗೆ ಹೆಚ್ಚಿನ ಮಹತ್ವ ಕೊಡಬೇಕಾಗ್ತದೆ. ಈ ಉಸಿರಾಟವನ್ನು ನಾವು ಆಳವಾಗಿ ಆಡೋದ್ರಿಂದ, ದೀರ್ಘವಾಗಿ ಉಸಿರಿನ ಕಡೆ ಗಮನ ಕೊಡೋದ್ರಿಂದ ಎಷ್ಟೋ ಕಾಯಿಲೆಗಳನ್ನು ನಾವು ಸರಿ ಮಾಡ್ಕೋಬೋದು. ಅಂದರೆ ಮೊದಲನೇದಾಗಿ ಮಾನಸಿಕ ತೊಂದರೆಗಳು, ಮಾನಸಿಕ ಒತ್ತಡಗಳು, ಖಿನ್ನತೆಗಳು, ಇವೆಲ್ಲ ಈ ಸಾಮಾನ್ಯ ಇತ್ತೀಚೆಗೆ ಹೆಚ್ಚಿಗೆ ಆಗ್ತಾಯಿದೆ. ಇವನ್ನೆಲ್ಲ ತಡಿಲಿಕ್ಕೆ ನಾವೇನು ಮಾಡ್ತೀವಿ, ಆಸ್ಪತ್ರೆ ಮೊರೆ ಹೋಗ್ತೀವಿ. ಅಂದರೆ ನಮ್ಮನ್ನು ನಾವು ನಂಬ್ತಾ ಇಲ್ಲ, ನಮ್ಮ ಶರೀರ ನಂಬ್ತಾ ಇಲ್ಲ, ಉಸ್ ಗಾಳಿ ನಂಬ್ತಾ ಇಲ್ಲ. ಹಾಗಾಗಿ ನಾವು ಇಷ್ಟೆಲ್ಲ ತೊಂದರೆಗಳನ್ನು ಅನುಭವಿಸ್ಬೇಕಾಗ್ತದೆ. ಮೊದಲನೇದಾಗಿ ನಾವು ಉಸಿರನ್ನು ಆಳವಾಗಿ ಆಡೋದ್ರಿಂದ ನಮಗೆ ಎಷ್ಟು ಬೆನಿಫಿಟ್ ಇದೆ ಅಂದರೆ ಚುರುಕುತನ ಹೆಚ್ಚುತ್ತಾ ಹೋಗುತ್ತೆ. ಅವತ್ತಿನ ದಿವಸ ನಾವು ಖುಷಿ ಖುಷಿಯಾಗಿರ್ತೀವಿ, ಏನೇ ಕೆಲಸ ಇದ್ರೂ ಪಾಸಿಟಿವ್ ಆಗಿ ತಗೋತೀವಿ. ನಂತರ ಎರಡನೇದು ನಮಗೆ ಮಾನಸಿಕ ಖಿನ್ನತೆ, ಇದು ಕೂಡ ದೂರ ಆಗ್ತಾ ಹೋಗುತ್ತೆ. ಮತ್ತು ನಮಗೆ ಇನ್ನೂ ಮುಂದಕ್ಕೆ ಹೋದರೆ ಮೂರನೇದು ಮಿದುಳಿನಲ್ಲಿ ಏನು ನರಮಂಡಲ ಅಂತ ಹೇಳ್ತೀವೋ, ಸೆಂಟ್ರಲ್ ನರ್ವ್ ಸಿಸ್ಟಮ್ ಅಂತೇಳಿ, ಅದು ಕೂಡ ಚುರುಕಾಗುತ್ತೆ. ಕಾರಣ ಇಷ್ಟೇ, ಒಂದು ಸರಿ ನಾವು ಉಸಿರನ್ನ ಒಳಗೆ ಎಳ್ಕೊಂಡಾಗ ಅದರಲ್ಲಿ ಇಪ್ಪತ್ತು ಪರ್ಸೆಂಟು ಆಮ್ಲಜನಕ ನಮ್ಮ ಮಿದುಳಿಗೆ ತಾಗಬೇಕು. ಆಗ ಆ ಮಿದುಳಿನಲ್ಲಿರೋ ನರತಂತುಗಳು ಪುನಶ್ಚೇತನಗೊಳ್ಳೋದ್ರಿಂದ ನಮ್ಮ ಒಂದು ಮಿದುಳಿನ ಶಕ್ತಿ ಸಾಮರ್ಥ್ಯನೂ ಕೂಡ, ಕಾರ್ಯಕ್ಷಮತೆಯೂ ಕೂಡ ಹೆಚ್ಚುತ್ತಾ ಹೋಗುತ್ತೆ. ಇದರಿಂದ ಎಷ್ಟೋ ನಾವು ನರಗಳಿಗೆ ಸಂಬಂಧಪಟ್ಟ ತೊಂದರೆಗಳಾಗಿರ್ಬೋದು. ಅಂದರೆ ನಂಬುನೆಸ್ ಅಂತೇಳಿ, ಅಂದರೆ ಮರಗಟ್ಟುವಿಕೆ, ಕಾಲು ಪಾದಗಳು ಮರಗಟ್ಟೋದು, ಆಮೇಲೆ ಕಾಲುಗಳು ಕೈಗಳು ಜೋಮು ಅನಿಸೋದು, ಆಮೇಲೆ ನಮಗೆ ನಡಿಲಿಕ್ಕೆ ತೊಂದರೆ ಆಗುವಂಥದ್ದು, ನಮ್ಮ ಒಂದು ಮಾಂಸಖಂಡಗಳು ಕುಗ್ಗೋದು, ನಂತರ ನಿಶಕ್ತಿ, ಆಯಾಸ, ಸುಸ್ತು, ಇವೆಲ್ಲವೂ ಕೂಡ ನಮ್ಮ ನರಗಳಿಗೆ ಸಂಬಂಧಪಟ್ಟಿರುವಂಥ ತೊಂದರೆಗಳು. ಹಾಗಾಗಿ ಅವುಗಳನ್ನು ಪುನಶ್ಚೇತನಗೊಳಿಸಲಿಕ್ಕೆ ನಾವು ಆಳವಾಗಿ ಉಸಿರಾಟ ಆಡಬೇಕು. ಈ ಥರ ಮಾಡೋದ್ರಿಂದ ನಮಗೆ ಇವುಗಳನ್ನ ಆಡೋದ್ರಿಂದ ರಕ್ತದಲ್ಲಿರೋ ಬಾಡಿ ಸೆಲ್ ಜೀವ ಕಣಗಳಿಗೆ ಪುನಶ್ಚೇತನಗೊಳ್ತವೆ. ನಂತರ ಈ ರೀತಿ ಪುನಶ್ಚೇತನಗೊಳ್ಳೋದ್ರಿಂದ ನಮ್ಮಲ್ಲೇನು ವಿಷಕಾರಕ ವಸ್ತು ರಕ್ತದಲ್ಲಿರುತ್ತೋ ಟಾಕ್ಸಿನ್ ಅಂತ ಹೇಳ್ತೀವಿ, ಅದನ್ನು ಡಿಟಾಕ್ಸಿನ್ ಆಗಿ ಅಂದರೆ ವಿಷ ವಸ್ತುವನ್ನು ಹೊರಗಾಕಲಿಕ್ಕೆ ಆಳವಾದ ಉಸಿರಾಟ ಬೇಕಾಗ್ತದೆ. ನಂತರ ಸ್ವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ತೊಂದರೆಗಳಿರ್ಬೋದು, ಇವನ್ನೆಲ್ಲ ನಾವು ದೂರ ತಳ್ಳಲಿಕ್ಕೆ ನಾವು ನಿಧಾನವಾಗಿ ಆಳವಾಗಿ ಉಸಿರಾಟ ಮಾಡಬೇಕಾಗ್ತದೆ. ಇದು ಕೂಡ ನಮಗೆ ಒಂದು ಒಳ್ಳೆಯ ಒಂದು ಪರಿಣಾಮವನ್ನು ಬೀರಿಸುತ್ತೆ ನಿಧಾನ ಉಸಿರಾಟ. ನಂತರ ಒಂದು ಇನ್ನೊಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಾಯಿ ನೋಡ್ತಾ ಇದ್ದೀರಿ, ನಾಯಿ ಅತಿ ಜೋರಾಗಿ ಉಸಿರಾಡ್ತಾ ಇರುತ್ತೆ. ಒಂದು ನಿಮಿಷಕ್ಕೆ ಏನಿಲ್ಲ ಅಂದ್ರೂ ನಲ್ವತ್ತು ಬಾರಿ, ನಲ್ವತ್ತರಿಂದ ಐವತ್ತು ಬಾರಿ ಅಂದ್ಕೊಳ್ಳಿ ಉಸಿರಾಡ್ತಾ ಹೋಗುತ್ತೆ. ಅದರ ಆಯಸ್ಸು ಇಪ್ಪತ್ತು ವರ್ಷ ಬ ಬದುಕುತ್ತೆ. ಆದರೆ ಒಂದು ನೀರಲ್ಲಿರೋ ಒಂದು ಆಮೆ ನಿಧಾನವಾಗಿ ಉಸಿರಾಡುತ್ತೆ, ಅದರ ಆಯಸ್ಸು ಮುನ್ನೂರು ವರ್ಷ. ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ನಿಧಾನ ಉಸಿರಾಡೋದ್ರಿಂದ ಆಯಸ್ಸು ಕೂಡ ಹೆಚ್ಚುತ್ತಾ ಹೋಗುತ್ತೆ, ದೀರ್ಘಾಯುಷಿಗಳಾಗ್ತೀವಿ. ನಂತರ ಪ್ರಕೃತಿ ದತ್ತವಾಗಿ ಸಿಗುವಂಥ ಒಂದು ಉಸಿರು ನಿಮಗೆ ಮಾರ್ಕೆಟ್ನಲ್ಲಿ ಸಿಗೋದಿಲ್ಲ, ಬೇರೆ ಯಾವುದೇ ಒಂದು ಅಂಗಡಿಗಳಲ್ಲಿ ಸಿಗೋದಿಲ್ಲ. ಫ್ರೀಯಾಗಿ ಪ್ರಕೃತಿ ಕೊಡುಗೆಯಾಗಿದೆ. ಒಂದು ದಿವಸಕ್ಕೆ ನಾವು ಮೂರು ಗ್ಯಾಸ್ ಸಿಲಿಂಡ್ರು ಏನು ನಿಮ್ಮ ಮನೇಲಿ ಬಳಸ್ತಿದ್ದೀರೋ ಅಡುಗೆಗೆ, ಆ ಒಂದು ಮೂರು ಗ್ಯಾಸ್ ಸಿಲಿಂಡ್ರನ್ನು ನಾವು ಖಾಲಿ ಮಾಡ್ತಾ ಇದ್ದೀವಿ. ಪ್ರಕೃತಿ ಅಷ್ಟು ನಮಗೆ ಒಂದು ದಿವಸಕ್ಕೆ ಕೊಡ್ತಾ ಇದೆ. ಅಂದರೆ ಹೆಚ್ಚು ಕಮ್ಮಿ ಒಂದು ಗ್ಯಾಸ್ ಸಿಲಿಂಡ್ರು ಒಂದು ಎಂಟುನೂರು ಸಾವಿರ ರೂಪಾಯಿ ಇರ್ಬೋದು. ಅಂಥದ್ದು ಮೂರು ಸಿಲಿಂಡ್ರಿಗೆ ಅಂದರೆ ನಿಮಗೆ ಹೆಚ್ಚು ಕಮ್ಮಿ ಎರಡೂವರೆ ಸಾವಿರದಿಂದ ಮೂರು ಸಾವಿರ ರೂಪಾಯಿ ಆಗ್ತದೆ. ಫ್ರೀಯಾಗಿ ಪ್ರಕೃತಿಯಿಂದ ಸಿಗ್ತಾ ಇದೆ, ಅದನ್ನು ಬಳಸ್ಕೊಳ್ಳಿ, ನಿಧಾನ ಉಸಿರಾಟ ಮಾಡಿ ನಿಮ್ಮ ಆರೋಗ್ಯನ ಹೆಚ್ಚಿಸ್ಕೊಳ್ಳಿ. ನಂತರ ಏನಾದ್ರು ನಿಮಗೆ ಈ ಥರದ ಕೆಲವು ಸಮಸ್ಯೆಗಳು ಏನಾದ್ರು ಕಂಡು ಬಂದರೆ, ಆರೋಗ್ಯ ಸಮಸ್ಯೆ, ಉಸಿರಾಟದ ಸಮಸ್ಯೆ, ಬೇರೆ ಏನಾದ್ರು ಚರ್ಮದ ಸಮಸ್ಯೆ ಆಗಿರ್ಬೋದು, ಥೈರಾಯ್ಡ್ ಗ್ರಂಥಿಗಳು, ನಿರ್ನಾಳ ಗ್ರಂಥಿಗಳು ಅಂತ ಏನಿದೆವೋ ಅವುಗಳನ್ನು ಕೂಡ ಸಮಮಟ್ಟದಲ್ಲಿ ನೀವು ಆಳವಾದ ಉಸಿರಾಟ ಮಾಡಿದರೆ ಸರಿ ಮಾಡ್ಕೋಬೋದು. ಹಿಂಗೇನಾದ್ರು ಈ ಥರದ ತೊಂದರೆಗಳಿದ್ದರೆ ಒಮ್ಮೆ ಯೋಗನ ಬೆಟ್ಟ ಚಿತ್ರದುರ್ಗಕ್ಕೆ ಭೇಟಿ ಕೊಟ್ಟು ಸೂಕ್ತವಾದ ಸಲಹೆ ಮತ್ತು ಮಾಹಿತಿಯೊಂದಿಗೆ ಮತ್ತು ಚಿಕಿತ್ಸೆಯೊಂದಿಗೆ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ನಮಸ್ಕಾರಗಳು.